ನಮಸ್ಕಾರ ಸ್ನೇಹಿತರೆ, ನನ್ನ ತಾರಸಿ ತೋಟಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವಾಗ ನೀವು ನೋಡ್ತಾ ಇರೋದು ಕರಿಬೇವಿನ ಗಿಡ. ಮೊನ್ನೆ ರೀಸೆಂಟಾಗಿ ಈ ಗಿಡದ ತುಂಬ ಹೂಗಳಾಗಿತ್ತು. ಆ ಹೂವನ್ನ ಹಾಗೆ ಬಿಟ್ಟರೆ ಗಿಡ ರೂಢಿಸೋದಿಲ್ಲ ಅಂತ ನಾನು ನಿಮಗೆ ಹೇಳಿದ್ದೆ. ಆ ಹೂವು ಎಲ್ಲ ತೆಗೆದ್ಮೇಲೆ ಹೊಸ ಚಿಗುರನ್ನ ನೀವು ನೋಡ್ತಾ ಇದ್ದೀರಾ. ಎಲ್ಲೆಲ್ಲಿ ಹೂಗಳನ್ನ ತೆಗೆದಿದ್ವೋ ಅಲ್ಲೆಲ್ಲನೂ ಕೂಡ ಹೊಸ ಶಾರ್ಟ್ಸ್ ಬಂದಿದೆ ನೋಡಿ. ಇಲ್ಲಿ ಒಂದು ಕಡೆ ತೆಗೆದಿದ್ರೆ ಒಂದು 3-4 ಕಡೆ ಚೆನ್ನಾಗಿ ಚಿಗುರು ಬಂದಿದೆ. ಇಲ್ಲೂ ಕೂಡ ಹಾಗೆ, ಇದು ಕೂಡ ಹೊಸದು ಚಿಗುರು. ಮತ್ತು ನೋಡ್ಬೋದು ನೀವು, ಬೇರೆ ಎಲ್ಲ ಕಡೆನೂ ಕೂಡ ಹೊಸ ಹೊಸ ಚಿಗುರುಗಳು ಬರ್ತಾ ಇದೆ. ಇಲ್ಲೂ ಅಷ್ಟೇ, ಹಾಗೆ ಇಲ್ಲೂ ಕೂಡ ಗಿಡದ ತುಂಬ ಹೊಸ ಚಿಗುರು. ಎಲ್ಲೆಲ್ಲಿ ಹೂ ಬಿಟ್ಟಿತ್ತೋ ಅಲ್ಲೆಲ್ಲನೂ ಕಟ್ ಮಾಡಿ ತೆಗೆದಿದ್ದೆ. ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಹಾಗೇನು ಬಿಟ್ಟರು ಇದು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಈ ಕೆಳಗಡೆ ಸ್ವಲ್ಪ ಬಲ್ತಂಗಿರುತ್ತಲ್ಲ, ಇದನ್ನು ನಾವು ತೆಗಿತಾ ಇರಬೇಕು. ಸ್ವಲ್ಪ ಇದು ಬಲ್ತ ಮೇಲೆ, ಅಂದರೆ ಇದು ಚಿಗುರು ಬಂದಿದೆಯಲ್ಲ, ಇದು ಚಿಗುರು ಚೆನ್ನಾಗಿ ಬಲ್ತ ಮೇಲೆ ಇದನ್ನು ಕೂಡ ನಾವು ಮುರಿತಾ ಇದ್ದರೆ ಅಲ್ಲಿಂದ ಹೊಸ ಶಾರ್ಟ್ಸ್ ಬರುತ್ತೆ. ನಾನು ಸ್ವಲ್ಪ ಇವಾಗ ಅಡುಗೆಗೆ ಬೇಕಾಗಿತ್ತು, ಹಾಗಾಗಿ ಕಿತ್ಕೊಳ್ತಾ ಇದ್ದೀನಿ ಕರಿಬೇವನ್ನು. ನಾವೇ ಬೆಳೆದಿರೋದು ತುಂಬಾ ಖುಷಿಯಾಗತ್ತೆ ಅಡುಗೆಗೆ ಬಳಸಿದಾಗ. ಹಾಗೆ ಎಷ್ಟು ಫ್ರೆಶ್ ಆಗಿರುತ್ತೆ, ಎಷ್ಟು ಸುವಾಸನೆ ಇರುತ್ತೆ ಅಂತಂದರೆ ಕರಿಬೇವಿನ ಸೊಪ್ಪು ಅಂಗಡಿಯಿಂದ ತೊಗೊಂಡು ಬಂದರೆ ಅದು ನಾಟಿದಿರಲ್ಲ, ಅಷ್ಟು ಚೆನ್ನಾಗಿರೋದಿಲ್ಲ. ನೋಡಿ, ಇಷ್ಟನ್ನು ಕಿತ್ಕೊಂಡಿದ್ದೀನಿ ಇವಾಗ ಸದ್ಯಕ್ಕೆ. ಬೇಕಾದಾಗ ಮತ್ತೆ ಕಿತ್ಕೋತೀನಿ. ಎಲ್ಲಿ ನೋಡಿದ್ರೂ ಹೊಸ ಶೂಟ್ಸು. ಇಲ್ಲೂ ಕೂಡ ನೋಡ್ತಾ ಇರ್ಬೋದು. ಚಿಕ್ಕದ್ರಲ್ಲಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಚಿಗುರು. ಸದ್ಯಕ್ಕೆ ಕರಿಬೇವಿನ ಗಿಡದ ಕಂಡೀಷನ್ ಈ ರೀತಿ ಇದೆ.